ನೋಡಿ, ಈಗಾಗಲೇ ಬಹಳ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಗ್ಯಾರಂಟಿಗಳನ್ನು ನಾವು ಮುಂದುವರಿಸ್ತೀವಿ. ನೀವು ಕೇಳ್ತಾ ಇದ್ರಲ್ಲ ಈಗ ತಾನೇ, ಆರ್ಥಿಕ ಅಸಮಾನತೆ ಜಾಸ್ತಿ ಆಗಿ ಕಮ್ಮಿ ಆಗಿದ್ದಿದ್ರೆ ಗ್ಯಾರಂಟಿಗಳ ಅವಶ್ಯಕತೆ ಇರ್ತಾ? ಆರ್ಥಿಕ ಪರಿಸ್ಥಿತಿ ಸರಿ ಇರಲಾರ್ದ ಕಾರಣನೇ ಗ್ಯಾರಂಟಿಯನ್ನ ಕೊಡಬೇಕಾಗ್ತಾ ಇದೆ. ಒಂದು ಕುಟುಂಬದ ಆರ್ಥಿಕ ಸ್ಥಿರತೆಗೋಸ್ಕರ ತಾನೇ ನಾವು ಗ್ಯಾರಂಟಿಗಳನ್ನ ನಾವು ಮಾಡ್ತಾ ಇರೋದು. ಸೊ ಆದ್ರಿಂದ ಇದ್ರ ನಿಲ್ಸೋ ಪ್ರಶ್ನೆನೇ ಇಲ್ಲ. ಬೇರೆ ಬೇರೆ ರೀತಿಯಾಗಿ ನಾವು ರೆವಿನ್ಯೂ ಜನರೇಷನ್ ಮಾಡ್ತಾ ಇದೀವಿ, ಅದಾಗುತ್ತೆ. ಇಲ್ಲ, ಯಾರ್ಯಾರು ನೋಡಿ, ಅದನ್ನು ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸ್ ಮೀರಿ ಯಾರಾನ ಇದ್ರೆ ಅದು ಏನು ಕಾನೂನು ಬಾಹಿರ. ಕಾನೂನು ಪ್ರಕಾರ ಯಾರು ಅರ್ಹರಿದ್ದಾರೆ ಅವ್ರಿಗೆ ಇದ್ದೇ ಇರ್ತದಲ್ಲ, ಯಾವಾಗಲೂ ಇದ್ದೇ ಇರ್ತದಲ್ಲ. ಈಗ BPL card ಎಷ್ಟೊಂದು ಫೇಕ್ ಬಂದ್ಬಿಡ್ತದೆ, ಅನರ್ಹರು ಅರ್ಹರಾಗ್ತಾರೆ, ಅರ್ಹರ ಅನರ್ಹರಾಗ್ತಾರೆ, ಜಾಬ್ ಕಾರ್ಡ್ಸ್ನಲ್ಲಿ ನಡೀತವೆ. ಸೊ ಇದು ನಡೀತಾನೆ ಇರ್ತವೆ. ಅದನ್ನ ನಾವು ಈ ಪರಿಷ್ಕರಣೆ ನಾವು ಯಾವಾಗಲೂ ಮಾಡ್ತಾನೆ ಇರಬೇಕು. ಅದು ನಿಲ್ಲಾರ್ದಂಥ ಒಂದು ಪ್ರಾಕ್ಟೀಸ್ ಇರ್ತದೆ, ಪ್ರೊಸೆಸ್ ಇರ್ತದೆ.